ಆಯುಕ್ತರಾಗಿ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ನಂಬರ್ 1 ಕ್ಲೀನ್ ಸಿಟಿ ಮಾಡೋದಕ್ಕೆ ಅನೇಕ ಯಶಸ್ವಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಾಂಸ್ಕೃತಿಕ ನಗರಿ ಜನತೆಯ ಮನಸ್ಸಿನಲ್ಲಿ ಒಂದು ಅಚ್ಚಳಿಯದ ಒಂದು ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದ್ದಾರೆ. ಅವರ ಸೇವೆ ನಮ್ಮ ಗುಂಡ್ಲುಪೇಟೆ ಪಟ್ಟಣದ ವ್ಯಾಪ್ತಿಗೂ ಕೂಡ ವ್ಯಾಪಿಸಿದೆ. ಅವರು ಕೂಡ ಈ ಸ್ವಚ್ಛತಾ ಅನ್ನುವಂತಹ ಒಂದು ಕಾರ್ಯಕ್ರಮಕ್ಕೆ ಅವರು ನಾಂದಿ ಹಾಡಿದ್ದಾರೆ. ಇದರಲ್ಲಿ ಸಾರ್ವಜನಿಕರ ಪಾತ್ರ ಹಾಗೂ ಎಲ್ಲ ಸಂಘ ಸಂಸ್ಥೆಗಳು ಕೂಡ ನಮ್ಮೊಂದಿಗೆ ಕೈ ಜೋಡಿಸಬೇಕಾಗಿದೆ. ಹಾಗೂ ಸರ್ಕಾರಿ ಕಚೇರಿಗಳಾಗಿರ್ಬೋದು, ಶಾಲಾ ಕಾಲೇಜುಗಳಾಗಿರ್ಬೋದು ನಮ್ಮೊಂದಿಗೆ ಕೈ ಜೋಡಿಸಿ ಈ ಗುಂಡ್ಲುಪೇಟೆ ನಗರವನ್ನ ತ್ಯಾಜ್ಯ ಮುಕ್ತವಾಗಿ, ಪ್ಲಾಸ್ಟಿಕ್ ಮುಕ್ತವಾಗಿ, ಹಸಿರು ಪಟ್ಟಣವನ್ನಾಗಿ ಮಾಡುವಂತಹ ಗುರಿಯನ್ನ ನಾವು ಹೊಂದಿದ್ದೀವಿ. ಇದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳ ಹಾಗೂ ಮಾನ್ಯ ಶಾಸಕರ ಸಹಕಾರ ತುಂಬಾ ಇದೆ. ಎಲ್ಲ ಜನಗಳು ಕ್ಲೀನ್ ಅಂದ್ರೆ ಪೌರ ಕಾರ್ಮಿಕರು ಅನ್ನುವಂತಹ ಒಂದು ಭಾವನೆ, ಸಂಕುಚಿತ ಭಾವನೆಯನ್ನ ಕೈ ಬಿಟ್ಟು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಕಸ ಅನ್ನ ಅಂತ ನಿರ್ವಹಣೆ ಮಾಡೋಂಥದ್ದು. ಮನೆ ಮೂಲದಲ್ಲೇ ಕಸವನ್ನ ವಿಂಗಡಣೆ ಮಾಡಿ ಎಲ್ಲರೂ ಕಡ್ಡಾಯವಾಗಿ ನಮ್ಮ ಸ್ವಚ್ಛತಾ ವಾಹಿನಿಗೆ ನೀಡಬೇಕು. ಒಂದು ಮನವಿಯನ್ನ ತಮ್ಮಲ್ಲಿ ಮಾಡ್ತಾ ನೀವೆಲ್ಲರೂ ನಮ್ಮೊಂದಿಗೆ ಕೈ ಜೋಡಿಸ್ತೀರಾ. ನೀವೆಲ್ಲ ಸ್ವಚ್ಛ ಗುಂಡ್ಲುಪೇಟೆ ಮಾಡೋ ನಿಟ್ಟಿನಲ್ಲಿ ನಮ್ಮ ನಡೆ ಸ್ವಚ್ಛ ಗುಂಡ್ಲುಪೇಟೆ ಅನ್ನುವಂತಹ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಕೈ ಜೋಡಿಸಿ ಈ ಮೂಲಕ ಮನವಿ ಮಾಡಿ ನಾನು ಈ ಕಾರ್ಯಕ್ರಮದ ಉದ್ದೇಶವನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಗುಂಡ್ಲುಪೇಟೆ ನಡೆ ಸ್ವಚ್ಛತೆ ಕಡೆಗೆ ಅನ್ನೋ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಮುತುವರ್ಜಿ ವಹಿಸಿ, ಯಾಕಂದ್ರೆ ನಮ್ಮ ಕೇಂದ್ರ ಸ್ಥಾನ ಗುಂಡ್ಲುಪೇಟೆ ಆಗಿರೋದ್ರಿಂದ ಸ್ವಚ್ಛತೆ ಕಡೆಗೆ ಹೆಚ್ಚಿನ ಗಮನ ಕೊಡ್ಬೇಕು. ಯಾಕಂದ್ರೆ ಸ್ವಚ್ಛವಾಗಿದ್ರೆ ನಮ್ಮ ಪರಿಸರ ಆರೋಗ್ಯನೂ ಮೊಟ್ಟ ಮೊದಲಿಗೆ ಆರೋಗ್ಯ ಚೆನ್ನಾಗಿರ್ತದೆ. ನಾವು ಯಾವಾಗ ಅಸ್ವಚ್ಛತೆನ ಎಲ್ಲ ಕಡೆ ಮಾಡ್ತೀವಿ, ನಾವು ರಸ್ತೆಯಲ್ಲಿ ಕಸ ಎಸಿತೀವಿ ಅಥವಾ ರೋಡ್ ಮೂಲೆಯಲ್ಲಿ ಎಸಿತೀವಿ, ಆಗ ಅಲ್ಲಿ ಸೊಳ್ಳೆಗಳು ಅಥವಾ ಬೇರೆ ಬೇರೆ ತರದ ಕ್ರಿಮಿಗಳು ಬಂದು ನಮ್ಗೆ ಕಾಯಿಲೆಗಳು ಜಾಸ್ತಿ ಆಗುತ್ತೆ. ಹಂಗಾಗಿ ಮೊದಲನೇ ಆದ್ಯತೆ ನಾವು ಸ್ವಚ್ಛತೆ ಕೊಟ್ರೆ ಖಂಡಿತವಾಗ್ಲೂ ನಮ್ಮ ಎಲ್ಲಾ ಸುತ್ತಮುತ್ತ ಇರೋ ಪರಿಸರ ಕ್ಲೀನ್ ಆಗಿದ್ರೆ ನಮ್ಮ ಎಲ್ಲಾ ತರದಲ್ಲೂ ಆರೋಗ್ಯ, ಮನ್ಸು ಎಲ್ಲಾ ತರದಲ್ಲೂ ಶುದ್ಧಿಯಾಗಿರ್ತದೆ. ಸೊ ಎಲ್ಲರೂ ಸಹಕಾರ ಕೊಡಿ, ಯಾವುದೇ ತರದ ಹಿಂಜರಿಕೆ ಬೇಡ, ಧೈರ್ಯವಾಗಿ ಮುನ್ನುಗ್ಗಿ ಈ ಕೇಂದ್ರನ ಅಂದ್ರೆ ಪಟ್ಟಣನ ಕ್ಲೀನ್ ಆಗಿ ಇಟ್ಕೊಳಕ್ಕೆ ನಿಮ್ದೆಲ್ಲ ನಿಮ್ಮ ಶ್ರಮನೂ ಬೇಕು. ನಿಮ್ಗೆ 100% ನಮ್ ಕಡೆಯಿಂದ ಸಹಕಾರ ಕೊಡ್ತೀವಿ.
ಆ ಸ್ವಚ್ಛ ಭಾರತ್ ಮಿಷನ್ ಅರ್ಬನ್ ನಲ್ಲಿ ಪ್ರತಿ ವರ್ಷ ಸ್ವಚ್ಛ ಸರ್ವೇಕ್ಷಣೆ ಅಂತ ಒಂದು ಸರ್ವೆ ನಡೆಯುತ್ತೆ. ಪಂಚಾಯತಿ ಇರ್ಬೋದು, ಅದು ಪುರಸಭೆ ಇರ್ಬೋದು, ಯಾವ ಪಟ್ಟಣಗಳಲ್ಲಿ ತುಂಬಾ ನೀಟಾಗಿ ವಿಜುವಲ್ ಕ್ಲೀನ್ಲಿನೆಸ್ ಮತ್ತೆ ಬೇರೆ ಬೇರೆ ರೀತಿ ವೇಸ್ಟ್ ಸೆಗ್ರಿಗೇಷನ್ ಮಾಡುವಂತದ್ದು ಮತ್ತೆ waste disposal, processing and disposal ಮಾಡೋದಕ್ಕೆ ಅವಾರ್ಡ್ ಕೊಡ್ತಾರೆ. ಮೈಸೂರಿಗೆ ನಿರಂತರವಾಗಿ, ನಮ್ಮ ಪಕ್ಕದ ಜಿಲ್ಲೆನ ಮೈಸೂರು, ಮೈಸೂರು ಸಿಟಿ ಕಾರ್ಪೊರೇಷನ್ಗೆ ನಿರಂತರವಾಗಿ ನಾನು ಕಮಿಷನರ್ ಇದ್ದಾಗ ಕೂಡ ಎರಡನೇ ಸ್ಥಾನ ಬಂದಿತ್ತು. ಅದೇ ರೀತಿ ಅವಾರ್ಡ್ಸ್ ಬರ್ತಾ ಇವೆ. ನಮ್ಮ ಗುಂಡ್ಲುಪೇಟೆನಲ್ಲಿ ಸುಮಾರು 23 ವಾರ್ಡ್ಗಳಿದೆ, 35,000 ಜನಸಂಖ್ಯೆ ಇದೆ, ಸುಮಾರು 7,000 ಚಿಲ್ಲರೆ ಮನೆಗಳಿದೆ. ಸೊ ಇದು ತುಂಬಾ ಮ್ಯಾನೇಜಬಲ್ ಆಗಿ ಮಾಡುವಂತದ್ದು. ಈಗಾಗಲೇ MLA sir ಮತ್ತೆ ನಮ್ಮ ಚೀಫ್ ಆಫೀಸರ್ ಹೇಳ್ದಂಗೆ ಸ್ವಚ್ಛತೆ ಅನ್ನೋದು ಕೇವಲ ಪುರಸಭೆ ಅಥವಾ ಪೌರ ಕಾರ್ಮಿಕರಿಗೆ ಮಾತ್ರ ಸೀಮಿತ ಅಲ್ಲ. ಈಗ ಅಲ್ಲಿ ಕಸ ಎಲ್ಲ ಡಂಪ್ ಮಾಡಿ ಯಾಕೆ ಪುರಸಭೆಯವರು ಬಂದು ತೆಗ್ದಿಲ್ಲ ಅಂತ ನಾವೆಲ್ಲ ಪ್ರಶ್ನೆ ಮಾಡ್ತೀವಿ. ಯಾಕೆ ಕಸ ರಸ್ತೆನಲ್ಲಿ ಹಾಕ್ಬೇಕು ಅಂತ ಮೊದಲು ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೋಬೇಕಾಗತ್ತೆ. ಸೊ ಆದ್ರಿಂದ ಅದು ಚರಂಡಿಗಳ ಸ್ವಚ್ಛತೆ ಇರ್ಬೋದು, ಯಾವುದೇ ರೀತಿ ಪಾರ್ಕ್ ಅಥವಾ ಬೀದಿಗಳ ಸ್ವಚ್ಛತೆಯಲ್ಲಿ ಮೊದಲನೇದಾಗಿ ಅಲ್ಲಿ ಇಲ್ಲಿ ಕಸ ಬಿಸಾಡೋದನ್ನ ನಿಲ್ಲಿಸ್ಬೇಕಾಗತ್ತೆ ಅಲ್ವಾ. ಮನೆಯಲ್ಲಿ ಕೂಡ ಸುಮಾರು ಒಂದು 4 ಜನ ಮನೆಯಲ್ಲಿ ಇರ್ತಾರೆ. ಡೈಲಿ ಹಸಿ ಕಸ ಒಣ ಕಸ ಬರ್ತಾ ಇರುತ್ತೆ. ಮೊದಲನೇದಾಗಿ ಅದನ್ನ ವೇಸ್ಟ್ ಸೆಗ್ರಿಗೇಷನ್ ಅಂತ ಹೇಳ್ತೀವಿ. ಡ್ರೈ ವೇಸ್ಟ್, ವೆಟ್ ವೇಸ್ಟ್ ಎರಡನ್ನೂ ಸೆಪರೇಟ್ ಮಾಡ್ಬೇಕು. ವೆಟ್ ವೇಸ್ಟ್ ಏನಾಗುತ್ತೆ, ಪ್ರಾಸೆಸ್ ಮಾಡಿ ಅದನ್ನ ಗೊಬ್ಬರ ಮಾಡುವಂತದ್ದು, ಬೇರೆ ಬೇರೆ ರೀತಿ ಅದನ್ನ ಬಳಕೆ ಮಾಡ್ಕೋಬಹುದು. ಕಸದಿಂದ ರಸ ಅಂತ ಕೂಡ ಕೇಳಿದ್ದೀರಿ. ಡ್ರೈ ವೇಸ್ಟ್ ಏನ್ ಬರುತ್ತೆ ಅದರಲ್ಲಿ ಬೇರೆ ರೀತಿ ಪ್ರಾಸೆಸಿಂಗ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಅದನ್ನ ಸಿಮೆಂಟ್ ಫ್ಯಾಕ್ಟ್ರಿಗೆ ಕಳಿಸ್ಬೋದು, ಸ್ವಲ್ಪ ಪ್ರಾಸೆಸಿಂಗ್ ಮಾಡಿ, ಬಾಟ್ಲುಗಳು, ಪ್ಲಾಸ್ಟಿಕ್ ಬಾಟಲ್ಸ್ ಎಲ್ಲ ಇದ್ರೆ. ಸೊ ನಮ್ಮ ಒಂದು ಪುರಸಭೆ ಗುಂಡ್ಲುಪೇಟೆಗೆ ನಾವು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ರೆಕಗ್ನಿಷನ್ ಕೊಡಿಸ್ಬೇಕು. ಇವತ್ತಿನ ನಿರಂತರವಾಗಿ 6 ತಿಂಗಳ ಕಾಲ ಈ ಕಾರ್ಯಕ್ರಮ ನಡೆಯುತ್ತೆ. 6 ತಿಂಗಳಿನಲ್ಲಿ 23 ವಾರ್ಡ್ ಸ್ವಚ್ಛತೆಯಾಗಿ ಕಾಣ್ಬೇಕು. ಡ್ರೈನ್ಸ್ ಎಲ್ಲ ಏನಾದ್ರೂ ಇದ್ರೆ ಡಿಸಿಲ್ಟಿಂಗ್ ಮಾಡುವಂತದ್ದೆಲ್ಲ ಪುರಸಭೆಯವರು ಮಾಡ್ತಾರೆ. ಆದ್ರೂ ಕೂಡ ಎಲ್ಲಾ ಸಂಘ ಸಂಸ್ಥೆಯವರು, ಸಾರ್ವಜನಿಕರು ದಯವಿಟ್ಟು ನಮ್ಮ ಒಂದು ನಗರನ ಸ್ವಚ್ಛ ನಗರ ಮಾಡೋದ್ರಲ್ಲಿ ಕ್ರಮ ತಗೊಳ್ಬೇಕು, ನಿರಂತರವಾಗಿ ಮಾಡ್ಬೇಕು. Not even single ಒಂದೇ ದಿನ ಅಂತ ಅಲ್ಲ. ಸೊ ಅದನ್ನ ಮಾಡಿದ್ರೆ ಖಂಡಿತ ನಾವು ಕೂಡ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ರೆಕಗ್ನಿಷನ್ ತಗೋಬಹುದು. ನಮ್ಮ ನಗರ ಸ್ವಚ್ಛ ನಗರ ಅಂತ ನಾವು ಅದನ್ನ ಕೊಂಡಾಡ್ಕೋಬಹುದು. ಮತ್ತೆ ಮನೆಯಿಂದ ಕಸನ ಆಟೋ ಬಂದಾಗ ಮಾತ್ರ ಕೊಡುವಂಥದ್ದು, ಮನೆ ಮುಂದೆ ಅಲ್ಲಿ ಹಾಕದೇ ಇರುವಂತದ್ದು, ಅಂಗಡಿಗಳ ಒಂದು ಸ್ವಚ್ಛತೆ ಅದೆಲ್ಲ ಮಾಡ್ತಾ ಬಂದ್ರೆ ಖಂಡಿತ ಯಾವುದೇ ತೊಂದರೆ ಇಲ್ಲ. ಇದರಲ್ಲಿ 6 ತಿಂಗಳು ಸಾಕು, 3 ತಿಂಗಳಲ್ಲೇ ಮಾಡ್ಬೋದು. ನಾವು 6 ತಿಂಗಳು ಕ್ಯಾಂಪೇನ್ ಮಾಡ್ತಾ ಇದೀವಿ. ಇಡೀ ಗುಂಡ್ಲುಪೇಟೆ 6 ತಿಂಗಳ ನಂತರ ಒಂದು ಗುರುತಿಗೆ ಸಿಗೋದಿರೋ ರೀತಿ ಅಷ್ಟು ಸ್ವಚ್ಛತೆಯಿಂದ ಬದಲಾವಣೆ ಆಗ್ಬೇಕು ಅಂತ ಒಂದು ಹಾರೈಸ್ತಾ ಇವತ್ತಿನ ದಿನದ ಕಾರ್ಯಕ್ರಮದಲ್ಲಿ ಬಂದಿರೋ MLA sir, ನಮ್ಮ ಎಲ್ಲಾ ಕೌನ್ಸಿಲರ್ಸ್ ಕೂಡ ಲೀಡರ್ಶಿಪ್ ತಗೊಂಡಿದ್ದಾರೆ, ನಮ್ಮ ಪಟ್ಟಣ ಪಂಚಾಯತಿ ಅಧಿಕಾರಿಗಳು, ಸಂಘ ಸಂಸ್ಥೆಯವರು ಮತ್ತೆ ನಮ್ಮ ಎಲ್ಲ ನೆಚ್ಚಿನ ವಿದ್ಯಾರ್ಥಿಗಳಿಗೆ ವಂದನೆಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸಹಕಾರ ಕೊಡಬೇಕು. ಎಲ್ಲ ಸಂಘ ಸಂಸ್ಥೆಗಳು, ಅಂಗಡಿಯವರು, ಇದರ ಪುರಸಭೆಯಿಂದ ಎಲ್ಲರೂ ಸೇರಿ ಕ್ಲೀನ್ ಮಾಡಬೇಕು, ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು ಅಂತ ಹೇಳಿ ಎಲ್ಲರ ಹತ್ರನೂ ಕಳಕಳಿಯಾಗಿ ವಿನಂತಿ.
ತ್ಯಾಜ್ಯಗಳ ವಿಂಗಡಣೆ ಇಲ್ಲದೆ ನಾವು ಪ್ರಾಣಿಗಳನ್ನು ಕೂಡ ಬಲಿ ಕೊಡ್ತೀವಿ, ನಮ್ಮ ಆರೋಗ್ಯ ಸಮಸ್ಯೆ ಉಲ್ಬಣ ಆಗುತ್ತೆ.
ಇಲ್ಲೇ ಆಯ್ತಲ್ಲ, ನಾ ಮಾತಾಡೋದಿನ್ನೇನು, ಎಲ್ಲ ಅಂಗಡಿಗಳಿಗೆ ಕೊಟ್ಟು ಜನರ ಜೊತೆ ಸ್ವಲ್ಪ ಇಂಟ್ರಾಕ್ಷನ್ ಮಾಡೋಣ, ಅವ್ರ ಸಮಸ್ಯೆಗಳೇನಿದೆ.
ಹಾಗಾಗಿ ಸ್ವಚ್ಛ ಗುಂಡ್ಲುಪೇಟೆ ಕಡೆಗೆ ನಾವು ಅಭಿಯಾನ ಮಾಡಿಕೊಂಡು ಸ್ವಚ್ಛತೆ ಮತ್ತೆ ಸ್ವಸ್ಥತೆ ಕಡೆಗೆ ಗಮನ ಕೊಡೋಣ ಅಂತ ಹೇಳ್ತಾನೆ.
ನಗರವನ್ನು ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿಸೋಣ.
ಅನ್ನೋದು ಟೂರಿಸಂ ಪ್ಲೇಸ್ ಆಗುತ್ತೆ, ಹೊರಗಡೆಯಿಂದ ಜನ ಬರ್ತಾರೆ, ನಮ್ಮ ಆರ್ಥಿಕತೆ ಇಂಪ್ರೂವ್ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ. ಈ ನಿಟ್ಟಿನಲ್ಲಿ ಯೂತ್ಸು ಒಬ್ಬರು ಹತ್ತತ್ತು ಜನಕ್ಕೆ ಹೇಳಿ ಮನೆ ಸುತ್ತಮುತ್ತ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ. ಕೇರಳದಲ್ಲಿ ಇದಿದೆ, ಅಲ್ಲಿ ಮನೆ ಸುತ್ತಮುತ್ತ ಯಾರು ಹೇಳೋದಿಲ್ಲ, ಎಲ್ಲ ಅವ್ರವ್ರು ಕ್ಲೀನ್ ಮಾಡ್ಕೋತಾರೆ. ಕ್ಲೀನಿಂದನೇ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸ್ವಚ್ಛತೆನ ಕಾಪಾಡಬೇಕು, ಎಲ್ಲರೂ ಡಸ್ಟ್ಬಿನ್ ಇಟ್ಟು ಕಸ.
ಆಗಿರೋದ್ರಿಂದ ದಯವಿಟ್ಟು ಎಲ್ಲ
ಸೊ ನಿಮ್ಮ ಅಂಗಡಿ ಮಾತ್ರ ಅಲ್ಲ, ನಿಮ್ಮ ಬೀದಿ ಪೂರ್ತಿ ನಿಮ್ದೇ ಜವಾಬ್ದಾರಿ ಇದೆ. ಬಟ್ಟೆ ಬ್ಯಾಗ್ ಕೊಡ್ತಾ ಇದ್ದೀರಾ, ಒಳ್ಳೇದು.
ಇದೊಂದು ನಮ್ಮ ಗುಂಡ್ಲುಪೇಟೆ ಅಂತ ಒಂದು ಚೆನ್ನಾಗಿ ಮಾಡಿದಾರೆ ಮೇಡಮ್, ಒಂದಷ್ಟು ಜನ ಹುಡುಗರುಗಳು ಸೇರ್ಕೊಂಡು.
ಪಟ್ಟಣವನ್ನ ತ್ಯಾಜ್ಯ ಮುಕ್ತ, ಕಸಮುಕ್ತ ಪಟ್ಟಣವನ್ನಾಗಿ ಮಾಡಲು ಪುರಸಭೆ ಜೊತೆ ನಾವು ಕೈ ಜೋಡಿಸಿದೀವಿ. ನಾವು ಆಕ್ಚುಲಿ ನೀವು ನಮ್ಮ ಜೊತೆ ಇದ್ದೀರಾ, ನಾವೆಲ್ಲ ಸೇರ್ಕೊಂಡು ಗುಂಡ್ಲುಪೇಟೆನ ಸ್ವಚ್ಛ ಗುಂಡ್ಲುಪೇಟೆಯಾಗಿ ಮಾಡೋಣ. ನೀವು ನಮ್ಮ ಗುಂಡ್ಲುಪೇಟೆ ಜೊತೆ ತಂಡದ ಜೊತೆ ಕೈ ಜೋಡಿಸಿ ನೀವು ಇನ್ನಷ್ಟು ಈ ಗುಂಡ್ಲುಪೇಟೆ ಪಟ್ಟಣವನ್ನ ಒಂದು ಪ್ರಸಿದ್ಧಿಯಾಗಿ ಮಾಡೋಕ್ಕೆ ನೀವು ಸಹಕರಿಸಿ ಅಂತ ಎಲ್ಲರನ್ನೂ ಕೇಳ್ಕೊತೀನಿ.
ಬರೀ ಸ್ವಚ್ಛತೆ ಅಲ್ಲ, ಇದು ಸುಮಾರು ಹಲವಾರು ಕಾರ್ಯಕ್ರಮ, ಸೋಷಿಯಲ್ ಆಕ್ಟಿವಿಟೀಸ್ಗಳು ಮಾಡ್ತಾ ಇರ್ತೀವಿ. ಬ್ಲಡ್ ರಿಕ್ವೈರ್ಡ್ ಇದ್ರೆ ನಾವು ಪೋಸ್ಟ್ ಮಾಡ್ತಿರ್ತೀವಿ ನಮ್ಮ ಪೇಜ್ಗಳು. ಯಾರು ಡೋನರ್ಸ್ ಇದ್ರೆ ಅದಕ್ಕೆಲ್ಲ ಸಪೋರ್ಟ್ ಮಾಡಿ ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಬೇರೆ ಲೆವೆಲ್ ತಗೊಂಡು ಹೋಗೋದ ಅಂತ ಎಲ್ಲರೂ ಕೈ ಜೋಡಿಸಿ ನಮ್ಮ ಜೊತೆ ಅಂತ ಕೇಳ್ಕೊತೀನಿ.
ಇಲ್ಲಿ ಎಲ್ಲ ಊರವರು ಇದ್ದೀರಾ, ಎಲ್ಲ ಹಳ್ಳಿಯವರು ಇದ್ದೀರಾ. ನಮ್ಮ ಗುಂಡ್ಲುಪೇಟೆನ ಕೈ ಜೋಡಿಸಿ ನಮ್ಮ ಗುಂಡ್ಲುಪೇಟೆನ ಬೇರೆ ಲೆವೆಲ್ ತಗೊಂಡ್ ಹೋಗ್ಬೇಕು ಅಂತ ನಮ್ಮ ಇಂಟೆನ್ಷನ್ ಇರೋದು.
ಸ್ವಚ್ಛ ಗುಂಡ್ಲುಪೇಟೆಯನ್ನಾಗಿ ಮಾಡೋಕ್ಕೆ ನಾವು ಎಲ್ಲನೂ ಕೈ ಜೋಡಿಸೋಣ. ಈ ಕಾರ್ಯಕ್ರಮ ಇನ್ನೂ ನಡೀತಾನೆ ಇರುತ್ತೆ. ಈಗ ಏನು ಟೀಮ್ಗಳು, ಈಗ ನೀವೇನು NSS ಮಕ್ಕಳನ್ನ ಕರ್ಕೊಂಡು ಬಂದಿದ್ದೀರಾ, ಒಟ್ಟು 10 ತಂಡಗಳಾಗಿ ಮಾಡ್ತಾ ಇದ್ದೀವಿ. ಅಂದ್ರೆ 10 ತಂಡ, ಒಂದು ತಂಡಕ್ಕೆ 10 ಜನ ಇರ್ತಾರೆ. ಅಲ್ಲಿ ವಾರ್ಡ್ ಕೌನ್ಸಿಲ್ ಇರ್ತಾರೆ, ನಮ್ಮ ಟೀಮ್ ಇರ್ತದೆ, ಮತ್ತೆ ನಿಮ್ಮ ಪುರಸಭಾ ಸಿಬ್ಬಂದಿಗಳಿರ್ತಾರೆ, ಅಧಿಕಾರಿಗಳಿರ್ತಾರೆ. ನಾವೆಲ್ಲರೂ ಕೂಡ ಒಂದು ತಂಡಕ್ಕೆ ಎರಡೆರಡು ವಾರ್ಡ್ಗಳ ಎರಡೆರಡು ವಾರ್ಡ್ಗಳನ್ನ ಹಂಚಿಕೆ ಮಾಡ್ತಾ ಇದ್ದಾರೆ. ನಾವೇನಂದ್ರೆ ವಾರ್ಡ್ಗೆ ಫಸ್ಟ್ ಹೋಗಿ ಅಲ್ಲಿ ಏನು ಸಮಸ್ಯೆಗಳಿದೆ ಆ ಸಮಸ್ಯೆಗಳನ್ನ ಫಸ್ಟ್ ಪಟ್ಟಿ ಮಾಡ್ಕೊಂಡು ಬಂದು ಅದನ್ನ ನಾವಿಲ್ಲಿ ಅಧಿಕಾರಿಗಳೇ ಕೊಡೋದು ನಮ್ಮ ತಂಡದ ಕೆಲಸ, 10 ಜನರ ತಂಡದ ಕೆಲಸ. ಈಗಾಗಲೇ ತಂಡದ ಇದು ಪಾರ್ಕ್ಗಳಿರ್ತಾವಲ್ಲ, ಅದು ನಮ್ಮ ಜವಾಬ್ದಾರಿಯಾಗಿರ್ತದೆ. ಮತ್ತೆ ಅರಿವು ಮೂಡಿಸೋದು ನಮ್ಮ ಜವಾಬ್ದಾರಿಯಾಗಿರ್ತದೆ. ಫಸ್ಟ್ ನಾವು ಈ ಕಾನ್ಸೆಪ್ಟ್ ಏನಂದ್ರೆ ಜನಗಳಿಗೆ ಫಸ್ಟ್ ಅರಿವು ಮೂಡಿಸೋದು. ಅರಿವು ಮೂಡಿಸಾದ್ಮೇಲೆ ನೆಕ್ಸ್ಟ್ ನಾವು ತ್ಯಾಜ್ಯ ಮುಕ್ತ ಪಟ್ಟಣವನ್ನಾಗಿ ಮಾಡಲು ಕೆಲಸ ಮಾಡೋಕ್ಕೆ ಹೋಗ್ತೀವಿ. ಸೊ.